मनसि वचसि काये पुण्यपीयूषपूर्णाः त्रिभुवनमुपकारश्रेणिभिः प्रीणयन्तः परगुणपरमाणु पर्वतीकृत्य ನಿತ್ಯಂ ನಿಜಹೃದಿ ಏಕಸಂತಃ ಸಂತಿ ಸಂತಃ ಕಿಮಂತಃ.
ಸುಹೃದ್ ಬಾಂಧವರೇ, ನಾವು ಒಳ್ಳೆಯವರ ನಡತೆಯನ್ನು ಆದರ್ಶವನ್ನಾಗಿಟ್ಟುಕೊಂಡು ಜೀವನ ಸಾಗಿಸಬೇಕು. ಒಳ್ಳೆಯವರ ನಡತೆ ನೋಡಿ, ಮನಸ್ಸಿ ವಚಸಿ ಕಾಯೇ ಪುಣ್ಯ ಪೀಯೂಷ ಪೂರ್ಣ, ತ್ರಿಕರಣ ಶುದ್ಧವಾಗಿರುತ್ತದೆ. ತ್ರಿಕರಣಗಳು ಅಂದರೆ ಮನಸ್ಸು, ಮಾತು, ದೇಹದ ಕ್ರಿಯೆ. ಈ ಮೂರಲ್ಲೂ ಏಕರೂಪತೆಯನ್ನು ಮೆರೆಯುವುದು ಇದು ಸಜ್ಜನರ ಸ್ವಭಾವ. ಅವರು ಪುಣ್ಯ ಪೀಯೂಷ ಪೂರ್ಣ, ಮನಸ್ಸಿನಲ್ಲೂ ಅಮೃತವನ್ನು ಸುರಿಸ್ತಾರೆ, ಮಾತಿನಿಂದಲೂ ಅಮೃತ ಸುರಿಯುತ್ತದೆ, ತಮ್ಮ ಕೆಲಸದಿಂದಲೂ ಅಮೃತವನ್ನು ಸುರಿಸುವ ಸ್ವಭಾವ ಅವರದು. ಅಂದರೆ ಮನಸ್ಸಿನಲ್ಲಿ ಏನು ಯೋಚನೆಯೋ, ಪರಿಶುದ್ಧವಾದ ನಿರ್ವಂಚನೆಯ ಯೋಚನೆಯೋ ಅದನ್ನೇ ಮಾತಿನಲ್ಲೇ ಆಡ್ತಾರೆ. ಮಾತಿನಲ್ಲಿ ಏನು ಒಳ್ಳೆತನವನ್ನು ಮೆರೀತಾರೋ ಅದನ್ನು ತಮ್ಮ ನಡವಳಿಕೆಯಲ್ಲಿ ತೋರಿಸಿಕೊಡ್ತಾರೆ. ಮನಸ್ಸಿನಲ್ಲೊಂದು, ಮಾತಿನಲ್ಲಿ ಇನ್ನೊಂದು, ಕೆಲಸದಲ್ಲಿ ಮಗದೊಂದು, ಈ ವ್ಯತ್ಯಾಸ ಸಜ್ಜನರಲ್ಲಿ ಇರುವುದಿಲ್ಲ. ಅಷ್ಟೇ ಅಲ್ಲ, ತ್ರಿಭುವನ ತನಗೆ ಸ್ನೇಹಿತರು ಬಂಧುಗಳು ಎನ್ನುವ ವ್ಯತ್ಯಾಸವನ್ನು ನೋಡದೆ ಉಪಕಾರ ಶ್ರೇಣಿಭಿಪ್ರೀಣಯಂತಹ, ಯಾರೇ ಆಗಲಿ, ಶತ್ರುವೇ ಬರಲಿ, ಶತ್ರು ಮಿತ್ರ ಅಂತ ವ್ಯತ್ಯಾಸವನ್ನು ನೋಡದೆ ತಮಗೆ ಕೈಲಾದಷ್ಟು ಉಪಕಾರವನ್ನು ಮಾಡುವ, ಅದು ಒಂದೊಮ್ಮೆ ಅಲ್ಲ, ಉಪಕಾರ ಶ್ರೇಣಿಭಿಹಿ ಮತ್ತೆ ಮತ್ತೆ ಉಪಕಾರವನ್ನು ಮಾಡುವ ಸ್ವಭಾವ ಇದು ಸಜ್ಜನಿಕೆ. ಅಷ್ಟೇ ಅಲ್ಲ, ಸಾಮಾನ್ಯ ಜನರು ಮತ್ತೊಬ್ಬರಲ್ಲಿ ಸಾವಿರಾರು ಗುಣಗಳು ತುಂಬಿದ್ದರೂ ಒಂದು ದೋಷ ಇದ್ದರೆ ಆ ಕೆಟ್ಟದನ್ನೇ ಊರಿಡೀ ಹೇಳಿಕೊಂಡು ಬಂದು ಅಪಕೀರ್ತಿಯನ್ನು ಹರಡುವವರು. ಆದರೆ ಸಜ್ಜನರು ಹೀಗಲ್ಲ, ಮತ್ತೊಬ್ಬರಲ್ಲಿ ಇರುವ ದೋಷವನ್ನು ಮುಚ್ಚಿಟ್ಟು ಅವರಲ್ಲಿ ಒಳ್ಳೆತನ ಅಲ್ಪವಾಗಿದ್ದರೂ ಕೂಡ ಪರಗುಣ ಪರಮಾಣು, ಮತ್ತೊಬ್ಬರಲ್ಲಿರುವ ಅಣುಮಾತ್ರದ ಒಳ್ಳೆಯದನ್ನು ಪರ್ವತೀಕೃತ್ಯ ಬೆಟ್ಟದಷ್ಟು ದೊಡ್ಡದಾಗಿ ಮಾಡಿ ಅದನ್ನು ಹೊಗಳಿ ಅವರಿಗೆ ಮೇಲ್ಮೆಯನ್ನು ತಂದುಕೊಡುವ ಸ್ವಭಾವ ಇದು ಸಜ್ಜನರು. ಅಲ್ಲ, ಈ ಹೊಗಳಿಕೆ, ಮತ್ತೊಬ್ಬರಿಗೆ ಪರೋಪಕಾರ ಯಾಕೆ ಮಾಡ್ತಾರೆ? ತಮ್ಮ ಪ್ರಚಾರಕ್ಕಾಗಿಯೋ ಕೀರ್ತಿಗಾಗಿಯೋ? ಸುಭಾಷಿತ ಹೇಳುತ್ತದೆ, ನಿಜ ಹೃದಯ ವಿಕಸಂತಹ ಸಂತಹ. ಇದರಿಂದ ಸ್ವಾರ್ಥದ ಮನೋಭಾವ ಅವರದಲ್ಲ. ಈ ಸತ್ಕರ್ಮವನ್ನು ಮಾಡಿ ಒಳ್ಳೆಯ ಕೆಲಸವನ್ನು ಮಾಡುವುದರಿಂದ ಅವರು ಬಯಸೋದು ತಮ್ಮ ಹೃದಯದ ತೃಪ್ತಿ. ಪರೋಪಕಾರ ಮಾಡಿ ಮತ್ತೊಬ್ಬರ ಗುಣವನ್ನು ಎತ್ತಿ ಹಾಡಿ ಹೊಗಳಿ ಮನಸ್ಸಿನಲ್ಲೇ ಖುಷಿ ಪಡುವ ವ್ಯಕ್ತಿತ್ವ ಸಜ್ಜನರದು. ಈ ಸಜ್ಜನಿಕೆಯನ್ನು ನಾವು ನಮ್ಮದಾಗಿಸಿಕೊಳ್ಳಬೇಕು. ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ, ಇದು ನಮ್ಮ ಸನಾತನ ಧರ್ಮದ ಘೋಷಣೆ. ಸಾಧ್ಯವಾದಷ್ಟು ಪರೋಪಕಾರ ಮಾಡಿ ಮತ್ತೊಬ್ಬರ ಮುಖದಲ್ಲಿ ನಗುವನ್ನು ಕಂಡು ನಾವು ಹೃದಯದಲ್ಲಿ ಸಂತಸ ಪಡುವ ಹೃದಯವಂತಿಕೆ ನಮ್ಮದಾಗಬೇಕು. ಸಜ್ಜನರೇ, ಇದು ಸುಭಾಷಿತ ನಮಗೆ ಕೊಡುವ ಸಂದೇಶ.